ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನಾನು ಕಡಲೆಕಾಯಿ ಪರ್ಸೆಗೆ ಹೋಗ್ಬಿಟ್ಟು ಆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ. ಬಟ್ ಸ್ವಲ್ಪ ಲೇಟ್ ಆಯಿತು. ಇವಾಗ ನೋಡಿ ಕಡಲೆಕಾಯಿ ಪರ್ಸೆದು ಜಾತ್ರೆದೆಲ್ಲ ವಿಡಿಯೋಸ್ನ ನೋಡಿ.
ಎಲ್ಲೋಯ್ತು? Wow, very nicely.
Flowers.
Yes.
ಈಗಲೇ ಮಾಡ್ತಿದ್ಯಾ ವಾಯ್ಸು?
ಇಲ್ಲ, ಅಂದ್ರೆ ಒಂದೊಂದು ಒಂದೊಂದಕ್ಕೆ ವಾಯ್ಸ್ ಕೊಟ್ಟಿರ್ತೀನಿ ನಾವು, ಇಲ್ಲೊಂದಕ್ಕೆ ನಾನೇ ಕೊಡ್ತೀನಿ.
ಒಂದೊಂದಕ್ಕೆ ಎಕ್ಸ್ಟ್ರಾ ಸೇರಿಸ್ತೀಯ.
ಇಡೀ ನೆಲಮಂಗ್ಲಕ್ಕೆ ಇದೆಲ್ಲ ಕರೆಂಟ್ ಬರೋದು ತಾಲೂಕಿಗೆ. ಹಾ, ಇಲ್ಲೂ ನೋಡು.
ನಾವು ಹೋಗಿದ್ದು ಐದು ಗಂಟೆಗೆ ಅಷ್ಟೊಂದು ಜನ ಇರಲಿಲ್ಲ. ನೋಡಿ, ಇದು ಗಣೇಶನ ದೇವಸ್ಥಾನದ ಮುಂದೆಗಡೆ ಜನ ಅಂತೂ ಅಷ್ಟಿರಲಿಲ್ಲ. ಆಮೇಲೆ ಆಮೇಲೆ ಒನ್ ಅವರ್ ಎರಡು ಅವರ್ ಅಷ್ಟೇ ತುಂಬ ಜನ ಆಗೋದ್ರು. ಫ್ರೆಂಡ್ಸ್, ಇವಾಗ ನಾವು ಕ್ಯೂನಿಂದ ಬಂದ್ವಿ. ಆ ಕ್ಯೂನಲ್ಲೂ ಜಾಸ್ತಿ ಜನ ಇರಲಿಲ್ಲ. ಬಂದ್ಬಿಟ್ಟು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ತೇರಿತ್ತು ಹಿಂದಿನ ದಿವಸ, ಅಂದರೆ ಇದು ಮೂರನೇ ತಾರೀಕಿನ ವಿಡಿಯೋ, ನಾಲ್ಕನೇ ತಾರೀಕು ತೇರಿತ್ತು. ಅದಕ್ಕೆ ಇವಾಗೆಲ್ಲ ಇನ್ನೂ ರೆಡಿ ಮಾಡ್ಕೊತಾ ಇದ್ದಾರೆ. ಒಳಗಡೆ ದೇವಸ್ಥಾನದ ಒಳಗಡೆ ಹೋದ್ವಿ, ಯಾವುದೂ ರಶ್ ಇರಲಿಲ್ಲ, ಸ್ವಲ್ಪ ರಶ್ ಇತ್ತು. ಇಲ್ಲಿ ದೇವಸ್ಥಾನದ ಒಳಗಡೆ ಮಂಗಳಾರತಿ ತೊಗೊಂಬಿಟ್ಟು ಈಚೆ ಕಡೆ ಬ ಬರ್ತೀವಿ. ಈಚೆ ಕಡೆ ಏನೇನೆಲ್ಲ ಇದೆ ಅಂತ ಇವಾಗ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ತಾ ಇರಿ.
ಬರ್ರಿ.
ಹಲೋ.
ಇನ್ ಬರೇ ನೂರೈವತ್ತು ರೂಪಾಯಿ ಮಡಿಕೊಂಡಿದ್ದೀನಿ ನಾನೇ ಎಲ್ಲ ಖಾಲಿ.
ನಾನು ಇಪ್ಪತ್ತು ಸಲ ಬಂದ್ ಬಂದಂಗ ಆನ್ ಮಾಡ್ತೀನಿ.
ಇವಾಗ ನಾವು ಗೇಮ್ಸ್ ಎಲ್ಲ ಇದೆಯಲ್ವ, ಗೇಮ್ಸ್ ಹತ್ರ ಬಂದಿದ್ದೀವಿ. ಯಾವುದೇ ಗೇಮ್ಸ್ ಆಡಿದ್ರು ಕೂಡ ಹಂಡ್ರೆಡ್ ರುಪೀಸ್ ಇತ್ತು. ನಾವು ಬ್ರೇಕ್ ಡ್ಯಾನ್ಸ್ ಇರುತ್ತಲ್ಲ, ಅದನ್ನು ಆಟ ಆಡಿದ್ವಿ. ಬಟ್ ನನಗೆ ಇದು ಏನಂದರೆ ನನ್ನ ಎಕ್ಸ್ಪೀರಿಯೆನ್ಸ್ ಅಂದರೆ ಅದು ಫಸ್ಟ್ ಟೈಮ್ ಆಡಿದ್ದು, ಇದೇ ಲಾಸ್ಟ್ ಟೈಮು, ಮತ್ತು ಯಾವತ್ತೂ ಕೂಡ ಆಡಲ್ಲ ಅಂತ ಡಿಸೈಡ್ ಆಗಿದ್ದೀನಿ. ಯಾಕೆಂದರೆ ಫುಲ್ ತಲೆ ಸುತ್ತು ಬರ್ತಾಯಿತ್ತು ನನಗೆ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಏನ್ ಮಾಡ್ತಾ ಬ್ರೇಕ್ ಡ್ಯಾನ್ಸ್ ಮಾಡಕ್ ಹೋಗ್ತಾ ಇದೀವಿ.
Break dance four ticket, get ready ಅಂತ.
Four tickets, get ready to go. ಹೋಗ್ತಾ ಇದೀವಿ. ಈಗ ಇದಕ್ಕೆ ಹೋಗೋಣ ಅನ್ಕೊಂಡಿದೀವಿ ಫ್ರೆಂಡ್ಸ್. ನಾವು ಟಿಕೆಟ್ ತಗೋ ಬಂದಿದೀವಿ. ಯಾವುದು
ಇದಕ್ಕೋಗ್ಲಾ?
ಈ ತರ ಇರುತ್ತೆ. ನಾನೇನು ಎದ್ರುಕೊಂತೀನೋ ಅಥವಾ ಆಡ್ತೀನೋ ಗೊತ್ತಿಲ್ಲ ಫ್ರೆಂಡ್ಸ್, ನೋಡ್ತೀನಿ. ಒಟ್ನಲ್ಲಿ ಟಿಕೆಟ್ ಅಂತೂ ತಗೊಂಡಿದೀವಿ. ನೆಕ್ಸ್ಟ್ ರೌಂಡಿಗೆ ನಾವು ಇದ್ರಲ್ಲಿ ಆಡಕ್ ಕೂತಿದೀವಿ ಫ್ರೆಂಡ್ಸ್. ಇವಾಗ ಹೆಂಗಾಗುತ್ತೋ ಗೊತ್ತಿಲ್ಲ. ವಾವ್, ನೋಡಿ ಫ್ರೆಂಡ್ಸ್, ಲೈಟಿಂಗ್ಸ್ ಎಲ್ಲ ಏನ್ ಸಕ್ಕತ್ತಾಗ್ ಕಾಣಿಸ್ತಾ ಇದೆ. Wow wow.
ಈ ಡಾಲ್ಸ್ನ ತಗೊಳ್ಳೋಣ ಅಂದ್ಬಿಟ್ಟು ಕೇಳಿದ್ವಿ. ಡಾಲ್ಸಿಗೆ ಒಂದಕ್ಕೆ ನೂರು ರೂಪಾಯಿ ಅಂತೆ. ಬಟ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಅದಕ್ಕೆ ತೊಗೊಂಡಿಲ್ಲ. ಬರೀ ಜಸ್ಟ್ ವಿಡಿಯೋ ಮಾಡಿಕೊಂಡೆ.
ನೋಡಿ ಫ್ರೆಂಡ್ಸ್, ಇವಾಗ ಬಳೆ ತಗೊಳಕ್ ಬಂದ್ವಿ, ಬಂದಿದೀವಿ ಬಳೆ ತಗೊಳಕ್ಕೆ.
ನಾನು
ಬಳೆ ತಗೊಳಕ್ಕೆ ಅಂತ ಇದೀನಿ, ಮುಂದೆ ತಗತ್ತೆ ಫ್ರೆಂಡ್ಸ್.
ನಾನು
ಇವಾಗ ಜಾತ್ರೆ ಎಲ್ಲ ಮುಗೀತು, ಇವಾಗ ಹೋಗ್ತಾ ಇದೀವಿ ಮನೆಗೆ. ಆಲ್ರೆಡಿ ಇವಾಗ ಟೈಮ್ ಬಂದ್ಬಿಟ್ಟು ಎಷ್ಟು ಗಂಟೆ? ಎಂಟು ಗಂಟೆ ಆಗಿದೆ. ಬಾ ಈ ಕಡೆ, ಎಂಟು ಗಂಟೆ ಆಯ್ತು.
ಏನು ಈರುಳ್ಳಿ ಕೇಳ್ತಾ ಇರೋ ತರ ಹೇಳ್ತಾ ಇದೆ ಬಾಮ.
ನೋಡಿ ಜನ, ನೋಡಿ ಫ್ರೆಂಡ್ಸ್, ತುಂಬಾ ತುಂಬಾ ಚೆನ್ನಾಗಿತ್ತು ಜಾತ್ರೆ. ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಇವರು ನಮ್ಮ ಫ್ರೆಂಡ್ಸು ನೋಡಿ.
ಅಲ್ಲ, ವಿಡಿಯೋ ನೆಕ್ಸ್ಟ್ ಆಗ್ಬೇಕು. ನಾನ್ ಮುಗಿದ್ಮೇಲೆ ಅಮ್ಮ ಇವಳು ಎರಡ್ ಸಲ ಕೆಸರಿಗೆ
ಸಬ್ಸ್ಕ್ರೈ ಫ್ರೆಂಡ್ಸ್, ನಾ ಎಂಡ್ ಆಫ್ the video ಏನಪ್ಪಾ ಅಂದ್ರೆ
ದಯವಿಟ್ಟು ಸಬ್ಸ್ಕ್ರೈಬ್ ಫ್ರಂಟ್ ಅನ್ ಮಾಡ್ಬೇಡಮ್ಮ, ರಿವೀಲ್ ಮಾಡ್ಬಿಡು. ನಿಂದ ಒಬ್ಳದ್ ಬಿಟ್ಟು ನಮ್
ವಾಸನೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದ್ಬಿಟ್ಟು ಎಂಟು ಮುಕ್ಕಾಲಾಗಿದೆ. ಜಾತ್ರೆಯಿಂದ ಮನೆಗೆ ಬಂದೆ. ಜಾತ್ರೆಯಿಂದ ನಾನು ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಇದು ಪರ್ಸು, ಬರೀ ಇಪ್ಪತ್ತು ರೂಪಾಯಿ. ಇದು ನೋಡಿ, ಇದು ಸ್ಕ್ರ ಇದು ಇದು ಮೇಕಪ್ದು ಟ್ವೆಂಟಿ ರುಪೀಸ್, ಕ್ಲಿಪ್ಸು ಬರೇ ಟ್ವೆಂಟಿ ರುಪೀಸ್. ಇದು ನೋಡಿ, ಇದೊಂದು ಇಲ್ಲೆಲ್ಲ ಇದು ಇತ್ತು, ಬಟ್ ಇಪ್ಪತ್ತು ರೂಪಾಯಿ ಅಲ್ವಾ, ಅದಕ್ಕೆ ಒಂದು ತೊಗೊಂಬಂದೆ. ಮತ್ತು ಇದು ಇದು ಕೂಡ ಟ್ವೆಂಟಿ ರುಪೀಸ್. ಮತ್ತು ಇದು ಪಿಂಗಾಣಿ ನೋಡಿ, ಇದು ಬರೇ ಹಂಡ್ರೆಡ್ ರುಪೀಸು, ಚೆನ್ನಾಗಿದೆ, ಬರೀ ಹಂಡ್ರೆಡ್ ರುಪೀಸ್ ಅಷ್ಟೇ. ಮತ್ತು ಇದು ಜೋಳ ಐವತ್ತು ರೂಪಾಯಿ ಕೊಟ್ಟು ತಗೊಂಡ್ವಿ. ಕಡಲೆಕಾಯಿ, ಕಡಲೆಕಾಯಿ ಜಾತ್ರೆ ಕಡಲೆಕಾಯಿ ಇಲ್ಲಾಂದರೆ ಹೇಗೆ ಅಲ್ವಾ ಫ್ರೆಂಡ್ಸ್? ಹಸಿ ಕಡಲೆಕಾಯಿ ತಗೊಂಡಿಲ್ಲ, ನಂಗೆ ಅದೆಲ್ಲ ತಿಂದರೆ ವಾಮಿಟ್ ಬರೋಂಗಾಗುತ್ತೆ, ಅದಕ್ಕೆ ಬರೀ ಹುರ್ದಿರೋದು ತಂದ್ಬಿಟ್ಟೆ. ಮತ್ತು ಇದೊಂದು ಸ್ವೆಟರ್ ತೊಗೊಂಡೆ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ. ಸ್ವೆಟರ್ ಮೇಲೆ ಬರ್ದಿದೆ ನೋಡಿ ರೇಟು, ಅಷ್ಟಲ್ಲ, ಇದು ತುಂಬ ಕಡಿಮೆ ಕಡಿಮೆ ಕೊಟ್ಟಿದ್ದೀನಿ, ಬಟ್ ಎಷ್ಟಂತ ಹೇಳಲ್ಲ, ಆದರೆ ಇಷ್ಟಂತೂ ಕೊಟ್ಟಿಲ್ಲ. ಚೆನ್ನಾಗಿದೆ ಸ್ವೆಟರು, ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಬಾಯ್. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಒಳ್ಳೊಳ್ಳೆ ವಿಡಿಯೋಸನ್ನು ಹಾಕೋಕ್ಕೆ ಟ್ರೈ ಮಾಡ್ತೀನಿ. Okay, bye.